ಅಲೆ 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 ಇಲ್ಲೇ ಕುಂತಿದ್ದಾಗ ಅದಾನಲ್ಲ ಭೀಮಪ್ಪ. ಓಹೋ,
ನಮ್ಮ ಕುಂಟ ಬಂದಂಗ ಆಗಾಕತ್ತೈತಿ. ನಮ್ಮ ಕುಂಟ ಅದಾನ ಏನೋ ಅವು ಇದ್ದಂಗ ಅದಾನ.
ಹಾ ಕುಂಟನ.
ಆ ಬಾ ಬಾ ಬಾ, ಏನ್ ಲೇ ಕುಂಟ,
ಏನ್ ಭೀಮಪ್ಪ ಇಲ್ಲಿ ಕುಂತ್ಕೊಂಡಿದ್ದಿ?
ಬಾ ಬಾ ಲೇ, ಬಾ ಬಾ ಲೇ ಕುಂಟ, ನಿನ್ನ ಕಾಯಕತ್ತಿದ್ ನೋಡ ನಾನು.
ಏನು ಏ ಎದಕ್ಕಾಯ್ತಿ ನನ್ನ?
ಇಲ್ಲ ಲೇ, ನಿಂತ ಸ್ವಲ್ಪ ಕೆಲ್ಸ ಇತ್ತ ಈಗ ಬಂದ ನಾನು ಏನ್ ಹೇಳಪ್ಪ
ನಿಮ್ಮದು ಏನು ಗೊತ್ತನ, ಬೇಕಾದಾಗ ನಾವು ಕೆಲಸ ಇರ್ತ ಕರಿತೀರಿ, ಬೇಡದಾಗ ಅವ್ನು ಕುಂಟ ಹೋಲ್ಬಿಡತ್ತಾಗ ಅವಂದೇನು ಮಾಡ್ತೀರಿ?
ಅಲ್ಲಲ್ಲೇ ಕುಂಟ, ನಮ್ಮ ಹುಡುಗಲ್ಲ ನೀನು.
ಏ ನಿಮ್ಮ ಹುಡುಗ ನಿಮ್ಮ ಹುಡುಗ ಅಂತಂದು ಇಟ್ಟು ಕಳಿಸ್ತೀರಿ ನಮ್ಗ ಹಿಂದ ಮುಂದೆ ಎಲ್ಲ.
ಏ ನಿನಗೆ ಹೆಂಗ್ ಬಿಟ್ಟು ಕೊಡ್ತೀವಿ ಬಾಲೆ, ಸ್ವಲ್ಪ ಕೆಲಸ ಐತಿ ನಿಂತಕ.
ಏ ನಮಗ್ ಕರಿಬೇಡ ನಮಗೀಗ.
ಅಲ್ಲೇ ಕೆಲಸ ಐತಿ ಬಾಲೆ, ಕುಂದ್ರ ಬಾಲೆ.
ಏ ಅದು ಎಲ್ಲ ನೀ ಕರಿಬಿಡ್ದು ಭೀಮಪ್ಪ, ನೀನು ಕರಿಬಾರ್ದು.
ಅಲ್ಲ ಕುಂಟ, ನಮ್ಮ ಹುಡುಗ ಅಂತ ಕರೆಯಕತ್ತೀನಿ, ನಂದು ಒಂದು ಕೆಲಸ ಮಾಡಿಕೊಡುವಂತೆ.
ಹಾ ಹಾ ಏನೈತಿ ನಿಂದು? ನಿಂದು ಏಟ್ ಮಾಡಿ ಕೊಟ್ರು ನಾನು ಕೈಯಾಗ ಕೊಡೋದು ಆಟ್ರ ಐತಿ ನೀನು ರೊಕ್ಕ.
ಏ ಈ ಸರಿ ಮುಗಿಲಿ ಬಾಲೆ, ಒಮ್ಮೆಲೆ ಒಂದು ದೊಡ್ಡದು ಕೊಟ್ಟು ಬಿಡ್ತೀನಿ ಬಾ ಬಾ ಕುಂಟ ಬಾ, ಕೆಲಸ ಐತಿ ಬಾಲೆ ಕೊಡಲಿ.
ಏ ಯಾ ಕೆಲಸ ಐತಿ ಸುಮ್ಮನಿರಪ್ಪ ನೀನು.
ಏ ಬಂದಲ್ಲ ಬಾರ್ಲೆ.
ಯಾ ನೀವು ಈ ಈಗ ನಿನಗೂ ಚೆನ್ನಾಗಪ್ಪ ಏಟ್ ಕೆಲಸ ಮಾಡಿ ಕೊಟ್ರು ನೀವು ಕೊಡೋದು ಆಟ್ರಾಗ ಐತಿ ನಮಗ.
ಏ ಹುಡುಗ, ನೀನ್ ಒಮ್ಮೆಲೆ ಒಂದು ದೊಡ್ಡ ಕೂನನ ಕೊಡ್ತನ ಬಾ, ಕುಂದ್ರ ಬಾ.
ಹಾ ಏ ಕೂಣನಂದ್ರೆ ನನ್ನೇನು ಪೂರ್ತಿ ನಾನು ಒತ್ಕೊಂಡು ಕುಂದ್ರ ಕೊಡ್ತೀಯೇನ?
ಬಂದ ಬಾಲೆ, ಒಳ್ಳೇದು ನೋಡಂತೆ.
ಏ ಬರ ಸುಳ್ಳು. ಫ್ರೆಂಡ್ಸ್ ಬನ್ನಿ ಇಲ್ಲಿ. ಹಣ ಬಂದೆ. ಈ ಚೆನ್ನಪ್ಪಂದು ಈ ಭೀಮಪ್ಪಂದು ಎಲ್ಲ ಪೂರೇ ಬುಡಿ. ಇವ್ರು ಏನು ನಮ್ಮ ಕೈ ಕೊಡಗಲ್ಲ. ಇವರು ಏನು ಕೆಲಸ ಮಾಡಿ ಕೊಟ್ರು ಅದು ನೋಡ್ರಿ ಅತ್ತಾಗ, ಇದು ನೋಡ್ರಿ ಇತ್ತಾಗ. ಬೇಕಾದಾಗ ಇವ್ರು ಕರಿತಾರ, ಬೇಡದಾಗಿಲ್ಲ. ನಡೀರಿ, ಒಂದು ನಿಂದು ಏನೈತಿ ಹೊಲ ಸಂಡಿ ನೀನು ಕೆಲಸ ಆದ್ಮೇಲೆ. ಭೀಮಪ್ಪ ಅಂತ ಕೆಲಸ ಏನು ನನ್ನ ಕಡೆಗೆ?
ಕುಂತಾರ ಕುಂದ್ರ ಬಾರ್ಲೆ ಕುಂಟ, ಹೇಳ ಸ್ವಲ್ಪ ಅರ್ಥ ಮಾಡ್ಕೆ, ಯಾಕೆ ಕರಿತಾನಪ್ಪ ಅಂತೇಳಿ. ನೀನ್ ನಾಲ್ಕು ಕಡೆಗೆ ಅಡ್ಡಾಡ್ತಿಲ್ಲ
ಹ್ಮ್ ಆ ಕಡೆಗೆ ಅಡ್ಡಿ ನಾ ಕಡೆಗೆ ಇಟ್ಟು ಬರ್ತೀನಿ ನಾನು.
ಹಂಗಲ್ಲಲೇ ಹೇಳಿದ ಹಂಗಲ್ಲಲೇ ಮಾತು ನಾ ಹೇಳಿದ್ ಕೇಳ.
ಪಾದನ ಹೇಳಿದ್ ನಾನು. ಹ್ಞೂ ಹಾಂ ಮಾತು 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 ಯಾ ಬಸ್ಸ ನಿನ್ನ ಮಗ.
ಅವ್ ನಮ್ಮ ಬಸ್ಸೆ ನೋಡಿಲ್ಲ ನನ್ನ ಮಗನೇ,
ಹಾ ನೋಡಿ ನೋಡಿ ನೋಡಿ.
ಅವನಿಗೆ ಒಂದ್ ಹೆಣ್ಣು ನೋಡಕತ್ತೀವಿ, ಸ್ವಲ್ಪ ಎಲ್ಲಾರು ನಾ ಕಡೆ ಅಡ್ಡಾಡ್ತೀವಿ, ಪತ್ತೆ ಹಚ್ಕೊಂಬಾರ್ಲೆ.
ಹಾಂ ಭೀಮಪ್ಪ ಕಣ್ಣೆ ಯಾಕೆ ನೋಡ್ಬೇಕು ನೀನು ಬಗ್ಗ?
ಹಾ ಅಲ್ಲೇ ಅವನ ಯಾಕೆ ನೋಡ್ಬೇಕಂದ್ರೆ ಏನ್ ಹೇಳ್ಬೇಕು, ಲಗ್ನ ಮಾಡ್ಬೇಕಪ್ಪ, ಸೊಸಿನ ಕದರ್ಬೇಕಂತ.
ಭೀಮಪ್ಪ ನಿನ್ನ ಮಗನ ನಡ್ಕಂತ ಕಳಿಸ್ಬಿಡು ಬ್ಯಾಗ್ ತಗೊಂಡು.
ಹಾ ಹಂಗಲ್ಲೇ ಅವನು ಹೆಂಗ್ ಕನ್ಯಾ ಕೊಡ್ತಾರಲ್ಲ, ಒದ್ದು ಕಳಿಸ್ತಾರ.
ಅಲ್ಲ ಈ ತಾನ ಕನ್ಯೆ ತಗೊಂಡು ನಡ್ಕಂತ ಹೋಗ್ಬಿಡ್ತಾನ.
ಹಾ ಏ ಹಂಗಲ್ಲ, ನೀನು ಅಡ್ಡಾಡ್ತಿ ನಾಲ್ಕು ಮನೆಗೆ ಪತ್ತೆ ಹಚ್ಕೊಂಬ.
ನಾಲ್ಕು ಮನೆಗೆ ನಾನೇ ಪತ್ತಿ ಬರ್ಲ.
ಏನಪ್ಪ ನಮ್ಮ ಹುಡುಗ ಅಂತ ಹೇಳಿ ಅದಕ್ಕೆ ಎಲ್ಲರೂ ಪತ್ತೆ ಹಚ್ಕೊಂಬಾರ ಹುಡುಗ.